Hi everyone, welcome back to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಭಾಗ ಎರಡರ ಏಳನೇ ಅಧ್ಯಾಯ ಭಿನ್ನರಾಶಿಗಳು ಪಾಠದ ಪೇಜ್ ನಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ನೋಡೋಣ. ಇಲ್ಲಿ ಇದನ್ನು ಇನ್ನೊಮ್ಮೆ ಮಾಡಿ ಖಾಲಿ ಬಾಕ್ಸ್ಗಳನ್ನು ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಎಂಟು ಭಾಗಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದೊಂದು ಭಾಗಗಳನ್ನು ಹೀಗೆ ಯಾವ ರೀತಿ ನಾವು ಬರಿಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಒಂದನೇ ಭಾಗ. ಅಂದರೆ ಈ ಎಂಟು ಭಾಗದಲ್ಲಿ ಒಂದು ಭಾಗ. ನಾವು ಈ ರೀತಿ ಭಿನ್ನರಾಶಿ ಬರೆಯುವಾಗ ಅಷ್ಟೂ ಭಾಗಗಳನ್ನು, ಅಂದರೆ ಟೋಟಲ್ ಭಾಗಗಳನ್ನು ಕೆಳಗೆ ಬರೆದು ಅದರಲ್ಲಿ ನಮಗೆ ಈ ಒಂದು ಭಾಗವನ್ನು ಇಲ್ಲಿ ಮೇಲ್ಗಡೆ ಬರಿತೀವಿ. ಇದು ಇಲ್ಲಿ ನೋಡಿ, ಇಲ್ಲಿ ಎರಡು ಭಾಗಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ಎಂಟು ಭಾಗಗಳಲ್ಲಿ ಈ ಎರಡು ಭಾಗ, ಹಾಗಾಗಿ ನಾವಿದನ್ನು ಟೂ ಬೈ ಏಟ್ ಅಥವಾ ಎಂಟನೆಯ ಎರಡು ಈ ರೀತಿ ಬರಿತೀವಿ. ಇದು ಮೂರು ಭಾಗಗಳು, ಹಾಗಾಗಿ ಎಂಟನೆಯ ಮೂರು. ಇಲ್ಲಿ ನಾಲ್ಕು ಭಾಗಗಳು, ಹಾಗಾಗಿ ಫೋರ್ ಬೈ ಏಟ್ ಅಥವಾ ಎಂಟನೆಯ ನಾಲ್ಕು. ಇಲ್ಲಿ ಐದು ಭಾಗಗಳು, ಎಂಟರಲ್ಲಿ ಐದು, ಹಾಗಾಗಿ ಫೈವ್ ಬೈ ಏಟ್ ಅಥವಾ ಎಂಟನೆಯ ಐದು. ಆರು ಭಾಗಗಳು, ಸೊ ಸಿಕ್ಸ್ ಬೈ ಏಟ್. ಇಲ್ಲಿ ಏಳು ಭಾಗಗಳು ಅಥವಾ ಏಳು ಬಾರಿ ಎಂಟನೆಯ ಒಂದು ಅಂತ ಅಂದಾಗ ನಾವಿದನ್ನು ಸೆವೆನ್ ಬೈ ಏಟ್ ಅಂತ ತೋರಿಸ್ತೀವಿ. ಇಲ್ಲಿ ಅಷ್ಟು ಭಾಗಗಳು, ಎಂಟರಲ್ಲಿ ಎಂಟರಲ್ಲಿ ಎಂಟು ಭಾಗಗಳು, ಇದು ಎಂಟು ಒಂದಲೇ ಎಂಟು ಒಂದಲೇ, ಹಾಗಾಗಿ ಇಲ್ಲಿ ಒಂದು. ಇಲ್ಲಿ ನೋಡಿ, ಇದು ಒಂದು ಪೂರ್ಣ ರೊಟ್ಟಿ. ಇದನ್ನು ಈ ರೀತಿ ನಾವು ಎರಡು ಸಮಭಾಗಗಳಾಗಿ ಮಾಡಿದಾಗ ಇದು ಅರ್ಧ. ಇದನ್ನು ನಾವು ಈ ಎರಡರಲ್ಲಿ ಒಂದು, ಅಂದರೆ ಈ ರೊಟ್ಟಿಯನ್ನು ಎರಡು ಭಾಗಗಳಾಗಿ ಮಾಡಿದಾಗ ಈ ಎರಡು ಭಾಗಗಳಲ್ಲಿ ನಾವು ಒಂದನ್ನು ತಗೊಂಡ್ರೆ ಎರಡರಲ್ಲಿ ಒಂದು, ನಾವಿದನ್ನು ಅರ್ಧ ಅಂತ ಕರಿತೀವಿ. ಒನ್ ಬೈ ಟೂ ಅಂದರೆ ಅರ್ಧ. ಇದನ್ನು ನಾವು ಅರ್ಧದ ಒಂದರಷ್ಟು. ಇಲ್ಲಿ ಅದೇ ರೊಟ್ಟಿಯನ್ನು ಎರಡು ಭಾಗ ಮಾಡಿದ್ದೀವಿ. ಸೊ ಅರ್ಧದ ಇಲ್ಲಿ ಎಷ್ಟು ಭಾಗಗಳಿದ್ದಾವೆ? ಎರಡು, ಹಾಗಾಗಿ ಅರ್ಧದ ಎರಡರಷ್ಟು. ಇಲ್ಲಿ ಅರ್ಧದ ಮೂರು ಭಾಗಗಳಿವೆ, ಹಾಗಾಗಿ ಅರ್ಧದ ಮೂರರಷ್ಟು.
ಅರ್ಧ ರೊಟ್ಟಿಯ ನಾಲ್ಕು ಭಾಗಗಳು, ಹಾಗಾಗಿ ಅರ್ಧದ ನಾಲ್ಕರಷ್ಟು. ಇಲ್ಲಿ ಐದು ಭಾಗಗಳು, ಹಾಗಾಗಿ ಅರ್ಧದ ಐದರಷ್ಟು. ಪೇಜ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿರುವಂತಹ ಲೆಕ್ಕಗಳು. ಮೊದಲನೇ ಪ್ರಶ್ನೆ, ಒನ್ ಬೈ ಟೂರ ಅಥವಾ ಅರ್ಧದ ಅರ್ಧದ ಈ ಕೋಷ್ಟಕವನ್ನು ಇನ್ನೂ ಎರಡು ಹಂತಗಳವರೆಗೆ ಮುಂದುವರಿಸಿ. ಇಲ್ಲಿ ನಾವು ಅರ್ಧದ ಐದರಷ್ಟು ಅಲ್ಲಿ ತನಕ ನೋಡಿದ್ವಿ, ಇನ್ನೂ ಎರಡು ಹಂತಗಳವರೆಗೆ ಅದನ್ನು ಮುಂದುವರಿಸೋಣ. ಅಂದರೆ ಸಿಂಪಲ್, ಅದೇ ಅರ್ಧದ ಆರು ಭಾಗಗಳು, ಅಂದರೆ ಸೊ ಅರ್ಧದ ಆರರಷ್ಟು, ಮತ್ತು ಇಲ್ಲಿ ಅರ್ಧದ ಏಳರಷ್ಟು, ಅರ್ಧದ ಏಳು ಭಾಗಗಳು, ಈ ಅರ್ಧದ ಏಳು ಭಾಗಗಳು, ಹಾಗಾಗಿ ಅರ್ಧದ ಏಳರಷ್ಟು. ಎರಡನೇ ಪ್ರಶ್ನೆ, ನೀವು ಒನ್ ಬೈ ಫೋರ್ ಅಥವಾ ನಾಲ್ಕನೆಯ ಒಂದಕ್ಕೆ ಅದೇ ರೀತಿಯ ಕೋಷ್ಟಕವನ್ನು ರಚಿಸಬಹುದೇ? ಈಗ ನಾವು ಎರಡನೆಯ ಒಂದರ ಕೋಷ್ಟಕವನ್ನು ನೋಡಿದ್ದೀವಿ, ಅದೇ ರೀತಿ ನಾಲ್ಕನೆಯ ಒಂದಕ್ಕೆ ಈ ರೀತಿ ಕೋಷ್ಟಕವನ್ನು ರಚಿಸಬಹುದು ಅಲ್ವಾ? ಇದು ನೋಡಿ, ಒಂದು ಪೂರ್ಣ ರೊಟ್ಟಿ ಅಂತ ತಗೊಂಡ್ರೆ ಇದರಲ್ಲಿ ಈ ಕಾಲು ಭಾಗ ಅಂದರೆ ನಾಲ್ಕರಲ್ಲಿ ಒಂದು ಭಾಗ, ಅದನ್ನು ನಾವು ಕಾಲು ಭಾಗದ ಒಂದರಷ್ಟು ಅಂತ ತಗೊಳ್ಬಹುದು. ಇಲ್ಲಿ ಕಾಲು ಭಾಗದ ಎರಡು ಭಾಗಗಳಿವೆ, ಹಾಗಾಗಿ ಕಾಲು ಭಾಗದ ಎರಡರಷ್ಟು. ಇಲ್ಲಿ ಅದೇ ರೊಟ್ಟಿಯ ಕಾಲು ಭಾಗದ ಮೂರು ಭಾಗಗಳಿರೋದ್ರಿಂದ ಅಂದರೆ ನಾಲ್ಕರಲ್ಲಿ ಮೂರು ಭಾಗ, ಹಾಗಾಗಿ ಇದನ್ನು ನಾವು ಕಾಲು ಭಾಗದ ಮೂರರಷ್ಟು ಅಂತ ತಗೊಳ್ಬಹುದು. ಇಲ್ಲಿ ಕಾಲು ಭಾಗದ ಎಷ್ಟು ಭಾಗಗಳಿವೆ? ನಾಲ್ಕು, ಹಾಗಾಗಿ ಕಾಲು ಭಾಗದ ನಾಲ್ಕರಷ್ಟು. ಇಲ್ಲಿ ಕಾಲು ಭಾಗದ ಐದರಷ್ಟು. ಮೂರನೇ ಪ್ರಶ್ನೆ, ನೀವು ಒಂದು ಕಾಗದದ ಪಟ್ಟಿ ಬಳಸಿ ಮೂರನೆಯ ಒಂದನ್ನು ಮಾಡಿ, ಅಂದರೆ ಒನ್ ಬೈ ತ್ರೀ ಅನ್ನು ಮಾಡಿ, ಅಂದರೆ ಒಂದು ಪಟ್ಟಿ, ಕಾಗದದ ಪಟ್ಟಿ ತಗೊಂಡು ಅದನ್ನು ಮೂರು ಸಮಭಾಗ ಮಾಡಿ ಅದರಲ್ಲಿ ಆರನೆಯ ಒಂದನ್ನು ರಚಿಸಲು ನೀವು ಇದನ್ನೇ ಬಳಸಬಲ್ಲಿರಾ? ಅಂದರೆ ಒಂದು ಕಾಗದದ ಪಟ್ಟಿಯನ್ನು ಮೊದಲು ಮೂರು ಸಮಭಾಗ ಮಾಡಿ ಅದೇ ಕಾಗದದ ಪಟ್ಟಿಯನ್ನು ಬಳಸಿ ನಾವು ಆರು ಸಮಭಾಗಗಳನ್ನು ಮಾಡಬಹುದಾ? ಹೌದು, ಮಾಡಬಹುದು. ಇಲ್ಲಿ ನೋಡಿ, ನಾವೀಗ ಒಂದು ಕಾಗದದ ಪಟ್ಟಿಯನ್ನು ಬಳಸಿ ಇಲ್ಲಿ ಸಮ ಮೂರು ಭಾಗಗಳಾಗಿ ಮಾಡಿದ್ದೀವಿ, ಹೌದಾ? ಅದೇ ಕಾಗದದ ಪಟ್ಟಿಯಿಂದ ನಾವು ಆರು ಸಮಭಾಗಗಳನ್ನು ಮಾಡಬಹುದು. ಹೇಗೆ? ಇಲ್ಲಿ ನೋಡಿ, ಇಲ್ಲಿ ಮೂರು ಭಾಗಗಳನ್ನು ಮಾಡಿದ್ದೀವಿ. ಅದೇ ಮೂರು ಭಾಗಗಳಲ್ಲಿ ಹೀಗೆ ಈ ಇರುವಂತಹ ಈ ಭಾಗಗಳನ್ನೇ ನಾವು ಸಮಭಾಗಗಳಾಗಿ ಈ ರೀತಿ ಆರು ಭಾಗಗಳಾಗಿ ಮಾಡಬಹುದು.
ಫೋರ್ತ್ ಕ್ವೆಶನ್, ಒಂದು ಚಿತ್ರವನ್ನು ರಚಿಸಿ ಮೇಲಿನಂತೆ ಒಂದು ಸಂಕಲನದ ಹೇಳಿಕೆಯನ್ನು ಬರೆದು ಮುಂದಿನವುಗಳನ್ನು ಸೂಚಿಸಿ. ಒಂದು ರೊಟ್ಟಿಯ ನಾಲ್ಕನೇ ಒಂದರ ನಾಲ್ಕನೇ ಒಂದರ ಐದರಷ್ಟು. ಇಲ್ಲಿ ನೋಡಿ, ಇದು ಒಂದು ಪೂರ್ಣ ರೊಟ್ಟಿ. ಅದನ್ನು ನಾವು ಈ ರೀತಿ ನಾಲ್ಕು ಸಮಭಾಗಗಳಾಗಿ ಮಾಡಿದಾಗ ಅವರೇನು ಕೊಟ್ಟಿದ್ದಾರೆ, ಒಂದು ರೊಟ್ಟಿಯ ನಾಲ್ಕನೇ ಒಂದರ ಐದರಷ್ಟು ಅಂದರೆ ಕಾಲು ಭಾಗದ ಐದು ಭಾಗಗಳು ಐದರಷ್ಟು. ಅದನ್ನು ನಾವು one by one by four plus one by four plus ಈ ರೀತಿ ಐದು ಸಾರಿ ಕೂಡಿಸಿದಾಗ ನಮಗೆ ಫೈವ್ ಬೈ ಫೋರ್ ಬರುತ್ತೆ, ಅಂದರೆ ಕಾಲು ಭಾಗದ ಐದರಷ್ಟು. ಅದೇ ರೀತಿ ಒಂದು ರೊಟ್ಟಿಯ ಒಂದನೇ ಸಾರಿ ನಾಲ್ಕನೇ ಒಂದರ ಒಂಬತ್ತರಷ್ಟು ಅಂತಂದರೆ ಈ ಕಾಲು ಭಾಗದ ಒಂಬತ್ತು ಭಾಗಗಳು, ಕಾಲು ಭಾಗದಷ್ಟು ಒಂಬತ್ತು ಭಾಗಗಳನ್ನು ನಾವು ಈ ರೀತಿ ಒಂಬತ್ತು ಸಾರಿ ಕೂಡಿಸಿದರೆ ಒನ್ ಬೈ ಫೋರನ್ನು ಒಂಬತ್ತು ಸಾರಿ ಕೂಡಿಸಿದರೆ ನಮಗೆ ನೈನ್ ಬೈ ಫೋರ್ ಬರುತ್ತೆ, ಅಂದರೆ ಕಾಲು ಭಾಗದ ಒಂಬತ್ತರಷ್ಟು. ಐದನೇ ಪ್ರಶ್ನೆ, ಪ್ರತಿಯೊಂದರ ಭಿನ್ನಾಂಶ ಭಾಗವನ್ನು ಸರಿಯಾದ ಚಿತ್ರದೊಂದಿಗೆ ಹೊಂದಿಸಿ. ಇಲ್ಲಿ ನಾವು ಭಿನ್ನಾಂಶ ಭಾಗವನ್ನು ಬರಿಬೇಕಾದ್ರೆ ಮೊದಲು ಟೋಟಲ್ ಭಾಗಗಳನ್ನು ಕೆಳಗೆ ಬರಿತೀವಿ. ಇಲ್ಲಿಂದಾನೇ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಟೋಟಲ್ ಇಲ್ಲಿ ಎಂಟು ಭಾಗದಲ್ಲಿ ಒಂದು ಭಾಗವನ್ನು ಬಣ್ಣ ಹಚ್ಚಿದ್ದಾರೆ. ಈ ಚಿತ್ರದಲ್ಲಿ ಆರು ಸಮಭಾಗಗಳನ್ನು ಮಾಡಿ ಆರು ಭಾಗದಲ್ಲಿ ಒಂದು ಭಾಗವನ್ನು ಬಣ್ಣ ಹಚ್ಚಿದ್ದಾರೆ. ಸೊ ಇದು ಆರನೆಯ ಒಂದು. ಇಲ್ಲಿ ಮೂರು ಭಾಗಗಳಲ್ಲಿ ಒಂದು ಭಾಗವನ್ನು ಬಣ್ಣ ಹಚ್ಚಿದ್ದಾರೆ. ಸೊ ಮೂರನೆಯ ಒಂದು. ಐದು ಭಾಗಗಳಲ್ಲಿ ಒಂದು ಭಾಗವನ್ನು ಬಣ್ಣ ಹಚ್ಚಿದ್ದಾರೆ. ಸೊ ಒನ್ ಬೈ ಫೈವ್ ಅಥವಾ ಐದನೆಯ ಒಂದು. ಇಲ್ಲಿಯವರೆಗೂ ನಾವು ಪೇಜ್ ನಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಲ್ಲಿರುವಂತಹ ಲೆಕ್ಕಗಳನ್ನು ನೋಡಿದ್ದೀವಿ. ಮುಂದಿನ ಪೇಜ್ನಲ್ಲಿರುವಂತಹ ಲೆಕ್ಕಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.